ನಮಸ್ಕಾರಗಳು ಸ್ನೇಹಿತರ, ಇಂದು ನಾವು Hosa Jodi channel ಮೂಲಕ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಒಂದು ಅತ್ಯಂತ ವಿಶೇಷವಾದ ಪ್ರೊಫೈಲ್ ಆಗಿದೆ. ಈ ಹುಡುಗಿಯ ಹೆಸರು ಸೌಮ್ಯ ಅಂತ, ವಯಸ್ಸು 26 ವರ್ಷ, ಮೂಲತಃ ಮೈಸೂರು ಜಿಲ್ಲೆಯವರು. ಆದರೆ ಈಗ ಬೆಂಗಳೂರಿನಲ್ಲಿ ಖಾಸಗಿ ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಇವರು MSc ಮುಗಿಸಿದವರು, ಬುದ್ಧಿವಂತ ವಿದ್ಯಾರ್ಥಿನಿ, ಸರಳ ಸ್ವಭಾವ, ಹಾಸುಹೊಕ್ಕಿನ ನಗು ಹಾಗೂ ಅಧ್ಯಾಪನದ ಬಗ್ಗೆ ಇವರು ತೀವ್ರ ಆಸಕ್ತಿಯನ್ನು ಹೊಂದಿದ್ದಾರೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸೌಮ್ಯ ಅವರಿಗೆ ಬೇಕಾಗಿರುವಂತಹ ಗಂಡು ಒಬ್ಬ ವಿದ್ಯಾವಂತನೂ ಆಗಿರಬೇಕಂತೆ. ಹಾಗೆ ಅರ್ಥ ಮಾಡಿಕೊಳ್ಳುವ ಮತ್ತು ಬಾಳಿನಲ್ಲಿ ಸಹಾಯ ಮಾಡುವ ವ್ಯಕ್ತಿ ಬೇಕು ಎಂದು ಸೌಮ್ಯರವರು ಬಯಸುತ್ತಿದ್ದಾರೆ. ಅವರಿಗೆ ದೊಡ್ಡ ಹುದ್ದೆ ಅಥವಾ ಸಂಪತ್ತು ಮುಖ್ಯವಲ್ವಂತೆ, ಮನದ ಒಳ್ಳೆಯತನ ಮತ್ತು ಕುಟುಂಬದ ಮೌಲ್ಯ ಮುಖ್ಯ ಎಂದು ಸೌಮ್ಯರವರು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಅವರು ಹೇಳುವಂತೆ ಒಬ್ಬರಿಗೊಬ್ಬರು ಸ್ನೇಹಿತರಾಗಿದ್ದರೆ ಮದುವೆ ಜೀವನ ಸದಾ ಸಂತೋಷವಾಗಿರುತ್ತದೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಸೌಮ್ಯರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ನಿಜವಾಗಿಯೂ ಸೌಮ್ಯರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಸೌಮ್ಯ ತುಂಬ ಸರಳ, ಶಾಂತ ಹಾಗೂ ವಿಧೇಯ ಸ್ವಭಾವದವರು. ಅವಳಿಗೆ ಪುಸ್ತಕವನ್ನು ಓದುವುದು, ಸಂಗೀತ ಕೇಳುವುದು ಹಾಗೂ ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳಿಕೊಡುವುದು ತುಂಬ ಇಷ್ಟ ಎಂದು ಕೂಡ ತಿಳಿಸಲಾಗ್ತಿದೆ. ಇವರು ಕುಕ್ಕಿಂಗ್ನಲ್ಲೂ ಚೆನ್ನಾಗಿ ಮಾಡುತ್ತಾರೆ. ವಿಶೇಷವಾಗಿ ಟ್ರೆಡಿಷ್ನಲ್ ಡಿಶಸ್ನಲ್ಲಿ ನಿಪುಣರು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಅವರ ವಿದ್ಯಾಭ್ಯಾಸದ ಸಮಯದಲ್ಲಿ ಕುಟುಂಬಕ್ಕೆ ಆರ್ಥಿಕ ಅಡಚಣೆಗಳು ಬಂದವು. ಆದರೆ ಅವರು ಸ್ಕಾಲರ್ಶಿಪ್ಪನ್ನು ಗಳಿಸಿ ತಮ್ಮ ದುಡಿಯುವ ಶಕ್ತಿಯಿಂದಲೇ ಓದನ್ನು ಪೂರ್ಣಗೊಳಿಸಿದರು. ಅವರು ನಂಬಿರುವುದು ಕಷ್ಟಗಳು ಬಂದಾಗಲೂ ನಿಲ್ಲದೆ ಪ್ರಯತ್ನವನ್ನು ಮಾಡಿದರೆ ಯಶಸ್ಸು ಖಚಿತ ಎಂದು ಕೂಡ ಇವರು ನಂಬುತ್ತಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಸೌಮ್ಯ ಅವರ ದೃಷ್ಟಿಯಲ್ಲಿ ಮದುವೆ ಎಂದರೆ ಎರಡು ಹೃದಯಗಳು ಒಂದೇ ಕನಸು ಕಾಣುವುದು. ಅವರು ಗಂಡನನ್ನ ಸ್ನೇಹಿತ, ಸಹಯೋಗಿ ಮತ್ತು ಜೀವನದ ಹಾದಿಯಲ್ಲಿ ಒಟ್ಟಾಗಿ ನಡೆಯುವವರಂತೆ ಕಾಣುತ್ತಾರೆ. ಹಾಗೆ ಅವರು ಹೇಳುವಂತೆ ಮದುವೆ ಎಂದರೆ ಒಬ್ಬರಿಗೊಬ್ಬರು ಆಧಾರವಾಗಿರುವ ಸುಂದರ ಸಂಬಂಧ ಎಂದು ನಂಬುತ್ತಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಹೀಗಾಗಿ ಸ್ನೇಹಿತರೆ, ಸೌಮ್ಯ ಅವರ ಪ್ರೊಫೈಲ್ ನಿಮಗೆ ತಕ್ಕಿದರೆ ಎಂದು ಅನಿಸಿದರೆ, ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಸೌಮ್ಯರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಸೌಮ್ಯರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.